ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನೆನ್ನೆ ಸಖತ್ತಾಗಿ ಸ್ಟಾರ್ಟ್ ಆಯಿತು. ಆ್ಯಂಡ್ ಕ್ಲಾಸ್ ತೊಗೊಂಡಂಥ ರೀತಿ ಇದ್ದಿದ್ದಂಥ ರೀತಿ ಮಸ್ತಿತ್ತು. ಬಟ್ ಇದೇ ರೀತಿ ಹೋದ ವಾರ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು ಅನ್ಕೋತೀನಿ. ಜಸ್ಟ್ ಮಿಸ್ ಆಯ್ತು ಅಷ್ಟೇ, ಇರಲಿ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ನಿನ್ನೆ ಕಿಚ್ಚನ ಚಪ್ಪಾಳೆ ತುಕಾಲಿಯವರು ಸಿಗುತ್ತೆ, ನಿಜವಾಗ್ಲೂ ವೆಲ್ ಡಿಸರ್ವ್ ಅಂತ ಅನ್ಕೋತೀನಿ. ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ ಗುರು, ಸೀರಿಯಸ್ಲಿ ತುಕಾಲಿ ಅವರು. ಅವ್ರ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಏನಿದೆ ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ. ಅದು ಆ ಲೆಟ್ರು ಮತ್ತು ವರ್ತೂರ್ ಸಂತೋಷ್ ಇವರಿಬ್ಬರ ಕಡೆಯಿಂದನೇ ಸಾಧ್ಯ ಇದು, ಅವರಿಂದ ಆಯಿತು ಅಂತಲೂ ಹೇಳ್ಬೋದು. ಆ್ಯಂಡ್ ಅವರು ಒಂದು ರೀತಿ ಒಳ್ಳೆ ವೇಲ್ ಹೋಗ್ತಾ ಇದ್ದಾರೆ. ಟಾಪ್ 5 ಸ್ಪಾಟ್ನ ಫಿಕ್ಸ್ ಮಾಡ್ಕೋತಿರುವಂಥದ್ದು ತುಕಾಲಿ ಸಂತೋಷ್ ಅವರು. ಸಕ್ಕದಾಗಿ ಆಟ ಆಡ್ಕೊಬಂದು ಉತ್ತಮ ಮತ್ತು ಕಿಚ್ಚನ ಚಪ್ಪಾಳೆಗಳು ಎಲ್ಲ ತಗೋತಾ ಇದ್ದಾರೆ. ಗೇಮಲ್ಲಿ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಫನ್ನಾಗಿ ಟಾಸ್ಕ್ ಮಾಡಿಕೊಂಡು ಸಖತ್ತಿದೆ ಗುರು ಸೀರಿಯಸ್ಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಇನ್ನು ಮೇನ್ ವಿಷಯಕ್ಕೆ ಬರ್ತೀನಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ, ಏನು ಕತೆ ಅನ್ನೋದ್ರ ಬಗ್ಗೆ ಎಲ್ಲರೂ ಕೂಡ ಸರ್ಚ್ ಮಾಡ್ತಿರ್ತಾರೆ. ಆಲ್ರೆಡಿ ತುಂಬ ನೇಮ್ಗಳು ಕೂಡ ಬಂದಿದೆ, ತುಂಬ ಪೇಜ್ಗಳಲ್ಲಿ ಸಿರಿ ಮ್ಯಾಮ್ ಅನ್ನೋದಿತ್ತು, ಇನ್ನೊಂದು ಕಡೆ ಮೈಕಲ್ ಅನ್ನೋದಿತ್ತು, ಇನ್ನೊಂದು ಕಡೆ ಇವರು ಪವಿ ಅವರು ಅಂತ ಇತ್ತು. ಆ್ಯಂಡ್ ಸ್ವಲ್ಪ ಕನ್ಫ್ಯೂಷನ್ ಕೂಡ ಇದೆ ಅಂತ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ನನಗೆ ಒಂದು ವಿಷಯ ಅರ್ಥ ಆಗ್ತಿಲ್ಲ. ಈಗ ಇವ್ರು ಮೂರು ಹೆಸರು ಹೇಳಿದ್ರಿ ಅಲ್ವಾ, ಸೊ ಇಲ್ಲಿ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರು, ಮನೇಲಿರುವಂಥ ರೀತಿ, ಜೊತೆಗೆ ಟಾಸ್ಕ್ಗಳು ಮಾಡುವಂಥ ರೀತಿ ಎಲ್ಲನೂ ಓವರಾಲ್ ತಗೊಂಡಾಗ ನಿಮ್ಗೆ ಯಾರು ಮನೆಯಿಂದ ಫಸ್ಟ್ ಹೋಗಬೇಕು ಅಂತ ಅನ್ಸುತ್ತೆ ಅಂದರೆ ಮೇ ಬಿ ಸಿರಿ ಮ್ಯಾಮ್ ಅಂತ ಎಲ್ಲರಿಗೂ ಕೂಡ ಅನ್ಸುತ್ತೆ. ಆದರೆ ಸಿರಿ ಮ್ಯಾಮ್ ಯಾವ ಇದರಲ್ಲಿ ಸೇವ್ ಆಗ್ತದೆ ಅಂತ ನನಗೆ ನಿಜವೂ ಅರ್ಥ ಆಗ್ತಿಲ್ಲ, ಓಕೆನಾ. ಅಂದರೆ ಸಿರಿ ಮ್ಯಾಮ್ ತುಂಬ ಒಳ್ಳೆಯವರು, ಆ್ಯಕ್ಚುಲಿ ಅವ್ರ ಬಗ್ಗೆ ಒಪಿನಿಯನ್ ಮೊದಲೇಗಿತ್ತು, ಇವಾಗಲೂ ಹಾಗೆ ಇದೆ, ಓಕೆನಾ. ಬಟ್ ಅದು ಯಾಕೋ ಈ ಗೇಮಲ್ಲಿ ಅದು ವರ್ಕೌಟ್ ಆಗಲ್ಲ, ಅದು ಚೆನ್ನಾಗಿಲ್ಲ ಅಂತ ಅನ್ಸಲ್ವಾ? ಕಾರಣ ಏನಂದರೆ ಗೇಮ್ ಆಡೋಕೆ ಬಂದಿದ್ದಾರೆ, ಅವ್ರ ಕಡೆಯಿಂದ ಅಟ್ಲೀಸ್ಟ್ ಒಂದು ಉತ್ತಮನೂ ಇಲ್ಲ, ಈ ಕಡೆ ಕಳಪೆನೂ ಇಲ್ಲ, ಈ ಕಡೆ ಕಿಚ್ಚನ ಚಪ್ಪಾಳೆನೂ ಇಲ್ಲ, ಏನೂ ಇಲ್ಲ. ಬಟ್ ಇದ್ದಾರೆ ಆ್ಯಂಡ್ ಸೇವ್ ಆಗ್ತಾನೆ ಬರ್ತಿದ್ದಾರೆ. ಆ್ಯಂಡ್ ಇವ್ರಿಗಿಂತ ಬೆಟರಾಗಿ ಏನೋ ಒಂದು ಕಾಂಟ್ರಿಬ್ಯೂಷನ್ ಒಂದು ಕಡೆಯಿಂದ ಎಲ್ಲ ಒಂದು ಕಡೆ ಬಂದಿದ್ದಂಥ ಕಾಂಟ್ರಿಬ್ಯೂಷನ್ ಕೂಡ ಹೋಗಿದೆ. ಬಟ್ ಇವರು ಇದ್ದಾರೆ. ನನಗೇನೋ ಇದು ಒಂದು ಕಡೆ <laughs> ಇವ್ರನ್ನ ವಿನ್ನರ್ ಮಾಡಿಸಿದಾರೆ ಏನು ಕತೆ ಅಂತ ಅನ್ಸುತ್ತಪ್ಪ. ಮೊದಲೇ ಹುಡುಗಿರು ವಿನ್ನರ್ ಅಂತ ಅಂತಿದ್ರು, ಈಗ ಸಿರಿ ಮ್ಯಾಮ್ನೇ ವಿನ್ನರ್ ಮಾಡಿಸ್ರು ಮಾಡಿಸ್ಬೋದು ಏನೋ ಗೊತ್ತಿಲ್ಲ. ಬಟ್ ಏನನ್ಸುತ್ತೆ ಅಂದರೆ ಕೆಲವೊಂದು ಸಲ ಒಂದು ಗೇಮ್ ಅಂತ ಬಂದಾಗ ಹೌದು ಅಲ್ಲಿ ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೇ ಇರ್ಬೋದು, ಇದ್ದೇ ಇರುತ್ತೆ, ಓಕೆನಾ. ಅಂದರೆ ಪಾಸಿಟಿವ್ ನೆಗೆಟಿವ್ ಬಂದೇ ಬರುತ್ತೆ. ಬಟ್ ಏನೋ ಒಂದು ಮಾಡ್ತಾರಲ್ವಾ, ಸುಮ್ಮನೆ ಇರೋದಕ್ಕಿಂತ ಏನೋ ಒಂದು ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ ಅಂತ ನನ್ನ ಅನಿಸಿಕೆ. ಆ್ಯಂಡ್ ಇಲ್ಲಿ ಅದು ಸಿರಿ ಮ್ಯಾಮ್ ಅವ್ರ ಕಡೆಯಿಂದ ಆಗ್ತಿಲ್ಲ ಅಂದರೆ ಅವ್ರನ್ನ ಸೇವ್ ಮಾಡ್ಕೊಂಡು ಬರ್ತಿರೋದು ಏನಕ್ಕೆ ಕ್ವಶನ್ ಮಾರ್ಕಾಗಿ ಹುಡ್ಕೊಂಡಿದೆ. ಮೇ ಬಿ ಅವ್ರ ಒಳ್ಳೆತನ, ಅವ್ರು ಇರೋ ರೀತಿ ಇದನ್ನ ನೋಡಿ ಸೇವ್ ಮಾಡ್ತಿದ್ರೆ ಫೈನ್, ಸಪೋರ್ಟು ಹಾಗೆ ಇದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. Because ನಾನು ಅವ್ರ ಫ್ಯಾನ್ ಪೇಜೆಲ್ಲ ನೋಡ್ತಾ ಇದ್ದೆ. ಬಟ್ ಸ್ಟಿಲ್ ಬೇರೆಯವ್ರ ಕಾಂಟ್ರಿಬ್ಯೂಷನ್ ಗೇಮಲ್ಲಿ ತುಂಬ ಚೆನ್ನಾಗಿತ್ತು ಬಿಗ್ ಬಾಸ್ ಮನೇಲಿ. ಸೊ ಅವರು ಇವ್ರಿಗಿಂತ ಡಿಸರ್ವ್ ಇದ್ರು ಅಂತ ಅನ್ಕೋತೀನಿ. ಏನು ಮಾಡೋಕ್ಕಾಗಲ್ಲ, ಹೋಗ್ಲಿ ಬಿಡಿ. ಆ್ಯಂಡ್ ಇನ್ನು ನಮ್ಮ ಮೈಕಲ್ ಆ್ಯಂಡ್ ಪವಿ ಇವರಿಬ್ಬರು ಉಳ್ಕೋತಾರೆ. ಇವರಿಬ್ಬರು ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ಆಲ್ಮೋಸ್ಟ್ ಕನ್ಫರ್ಮ್ ಇತ್ತು ಎಲ್ಲರಿಗೂ ಕೂಡ ವಿನಾಯಕ್ ಗ್ಯಾಂಗ್ ಅಂತ. ಆ್ಯಂಡ್ ವಿಚಿತ್ರ ಏನು ಗೊತ್ತಾ, ವಿನಾಯಕ್ ಗ್ಯಾಂಗಲ್ಲೇ ಎಲ್ಲರೂ ಹೋಗ್ತಿರುವಂಥದ್ದು. ಅದು ಪಾಪ ಅಂತ ಅನಿಸುತ್ತೆ. ಇವ್ರು ಸಿಕ್ಕಾಪಟ್ಟೆ ಮೈಂಡ್ ಗೇಮ್ ಮಾಡಿಕೊಂಡು ಕ್ಯಾಲ್ಕುಲೇಷನ್ ಹಾಕ್ಕೊಂಡು ನಾವಿರ್ತೀವಿ, ನಾವು ಟಾಪಲ್ಲಿ ಇರ್ತೀವಿ, ಹಾಗೀಗೆ ಅಂತ ಎಲ್ಲ ಬಂದು ಉಂಟು. ಬಟ್ ಇಲ್ಲಿ ಎಲ್ಲ ಮಿಸ್ ಹೊಡಿತಿದೆ. ಯಾಕೆ ಏನು ಕತೆ ಅಂತ ಅವರೇ ಕ್ವಶನ್ ಮಾಡ್ಕೋಬೇಕು, ಅವ್ರಿಗೆ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಇಲ್ಲಿ ನಾವು ಪ್ಲ್ಯಾನ್ ಮಾಡ್ತಿರೋದು ವರ್ಕೌಟ್ ಆಗ್ತಿಲ್ಲ, ಫಸ್ಟ್ ನಾವು ಇಂಡಿವಿಜುವಲ್ ಗೇಮ್ ಆಡಬೇಕು ಅಂತ. ಇದನ್ನು ಮೊದಲು ನಮ್ರತ ಅವ್ರು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ನೆಕ್ಸ್ಟ್ ಅವರೇ ಇರುವಂಥದ್ದು. ಆ್ಯಂಡ್ ಇಲ್ಲಿ ಮೈಕಲ್ ಕೂಡ ರೀಸೆಂಟ್ಲಿ ಸ್ವಲ್ಪ ಬದಲಾಗಿದ್ದು ನೋಡಿದ್ವಿ. ಅವ್ರು ಸ್ವಲ್ಪ ಆ ಮನೆಯವರು ಕೂಡ ನೆನ್ನೆ ಒಪಿನಿಯನ್ ಕೂಡ ಹೇಳ್ತಾ ಇರ್ಬೇಕಾದ್ರು ಕೂಡ ಬಂತು ಆ ಮಾತು.
ಮೈಕಲ್ ಸ್ವಲ್ಪ ಅವರ ಕ್ಯಾರೆಕ್ಟರ್ ಕೂಡ ಚೇಂಜ್ ಆಗಿರುವಂಥದ್ದು. ಹೊರಗಡೆ ಜನ ಕೂಡ ಮೇ ಬಿ ಅದು ಕಾರ್ತಿಕ್ ಜೊತೆ ಅಥವಾ ಡ್ರೋನ್ ಪ್ರತಾಪ್ ಜೊತೆ ಅಥವಾ ಸಂಗೀತನ ಜೊತೆ ಮಾತಾಡೋ ರೀತಿ ಸರಿ ಇಲ್ಲ ಅಂದ್ಬಿಟ್ಟು ಕೂಡ ಕೆಲವೊಬ್ರಿಗೆ ನೆಗೆಟಿವ್ ಆಗಿ ಬರ್ಬೋದು. ಬಟ್ ಸ್ಟಿಲ್ ಆ ವ್ಯಕ್ತಿಲಿ ಕೂಡ ಒಂದು ಒಳ್ಳೆ ಗೇಮರ್ ಇದ್ದ, ಬಟ್ ಅದನ್ನು ಮಿಸ್ ಮಾಡ್ಕೋತಿದ್ದಾರೆ ಅಂತ ಅನ್ಕೋತೀನಿ. ಆ್ಯಂಡ್ ಸುದೀಪ್ ಅಣ್ಣ ಕೂಡ ನೆನ್ನೆ ಅವ್ರಿಗೆ ಸರಿಯಾಗಿ ಉತ್ತರ ಕೊಟ್ಟರು. ಸೊ ಇಲ್ಲೇ ಅರ್ಥ ಆಗ್ತದೆ ಮೈಕಲ್ದು ಸ್ವಲ್ಪ ಕ್ಯಾರೆಕ್ಟ್ರು don't care attitude ಥರ ಹೋಗ್ತಾಯಿದ್ರು ಅಂತ. ಅದು ಒಂದು ಲೆವೆಲ್ಗೆ ಓಕೆ, ಬಟ್ ಅತಿ ಆಗ್ತಿದ್ರೆ ಅದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಆ್ಯಂಡ್ ಇವಾಗ ಪವಿಯವರು ಅಷ್ಟೇ, ನೀವು ಪವಿಯವ್ರನ್ನ ನೋಡಿದ್ರೆ ನೀವು ಅವ್ರು ಬಂದಾಗ ಎಂಟ್ರಿ ಹೇಗಿತ್ತು ಅಂದರೆ ಸಖತ್ತಾಗಿತ್ತು. ಆ್ಯಂಡ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಮಾತ್ರ ಕಂಡ್ರು ನಮಗೆ. ಆ್ಯಂಡ್ ಅವ್ರು ತುಂಬ ಚೇಂಜ್ ಮಾಡ್ಬೋದು, ಅವರು ಗೇಮ್ಗಳನ್ನ ತೊಗೊಂಡೋಗೋ ರೀತಿ ಆಗ್ಬೋದು, ಯಾಕಂದ್ರೆ ಹೊರಗಡೆಯಿಂದ ನೋಡ್ಕೊಂಡಿರ್ತಾರಲ್ಲ. ಸೊ ಹಾಗೆ ಇವ್ರು ಬೆಟರ್ ಇರ್ತಾರೆ ಎಲ್ಲರಿಗಿಂತ ಅಂದ್ಕೊಂಡ್ವಿ. ಆ್ಯಂಡ್ ಅವರು ಎಲ್ಲರ ಜೊತೆ ಯಾರ ಥರ ಇರಬೇಕು, ಏನು ಕತೆ ಎಲ್ಲನೂ ಅರ್ಥ ಮಾಡ್ಕೊಂಡಿರ್ತಾರೆ ಅಂತ ಅಂದ್ಕೊಂಡೆ. ಆದರೆ ಗೊತ್ತಿಲ್ಲ, ಅವರು ವಿನಯ್ ಗ್ಯಾಂಗ್ನ ಸೇರಿಕೊಂಡ್ರು. ಆ್ಯಂಡ್ ಅವರು ವಿನಯ್ನೇ ಇಷ್ಟ ಅಂತ ಕೂಡ ಹೇಳಿದ್ದು. ಇಲ್ಲಿ ನನಗೊಂದು ದೊಡ್ಡ ಪಾಯಿಂಟ್ ಏನಂದರೆ, ನಾವೆಲ್ಲರೂ ತುಂಬ ಜನ ನೀವೇ ನೋಡಿದ್ದೀರಾ ವಿನಯ್ ಸರಿ ಇಲ್ಲ ಹಾಗೆ ಹೀಗೆ ಅನ್ನೋದು ಕೂಡ ಬರುತ್ತೆ. ಬಟ್ ಹೊರಗಡೆ ಅಷ್ಟೆಲ್ಲ ನೋಡ್ಕೊಂಡ್ಮೇಲೂ ಪವಿಯವ್ರಿಗೆ ಇಷ್ಟ ಆಯಿತು ಅಂದರೆ ವಿನಯ್ಲು ಕೂಡ ಒಂದೇನೋ ಒಳ್ಳೆತನ ಅನ್ನೋದಿದೆ. ಆ್ಯಕ್ಚುಲಿ ನಾನು ನೋಡಿದ ಹಾಗೆ ವಿನಯ್ ಅವರ ಟೀಮ್ ಅವ್ರ ಜೊತೆ ತುಂಬ ಒಳ್ಳೆಯ ವ್ಯಕ್ತಿ, ತುಂಬ ಒಳ್ಳೆಯ ವ್ಯಕ್ತಿ ಅವ್ರ ಟೀಮ್ ಅವ್ರ ಜೊತೆ. ಬಟ್ ಬೇರೆಯವ್ರ ಜೊತೆಯಿಂದ ಬಂದಾಗ ಡಿಫ್ರೆಂಟ್ ವಿನಯ್ ಕಾಣ್ತಾರೆ. ಸೊ I think ಆ ಒಳ್ಳೆತನ ಅವ್ರನ್ನ ಅಟ್ರಾಕ್ಟ್ ಮಾಡಿದೆ ಅಂತ ಅನ್ಕೋತೀನಿ ಪವಿನ. ಆದರೆ ಇವಾಗ ಪವಿ ಅವ್ರಿಗೆ ಇದೇ ತೊಂದರೆ ಆಯಿತು ಅಂತ ಅನ್ಕೋತೀನಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗ್ತಿರುವಂಥ ಸ್ಪರ್ಧಿ ಪವಿ ಅವರು ಬ್ಯಾಡ್ ಲಕ್ ಅಂತ ಕೂಡ ಅನ್ಕೋತೀನಿ ನಾನು. ಅವರ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ, ಗೇಮ್ಗಳನ್ನ ತುಂಬ ಚೆನ್ನಾಗಿ ಆಡಿದ್ರು ಆ್ಯಂಡ್ ಸ್ಟ್ರಾಂಗಾಗಿ ಕೂಡ ಕಾಣಿಸ್ಕೊಂಡ್ರು. ಬಟ್ ಸ್ಟಿಲ್ ಈ ಹೋದ ವಾರ ಸ್ವಲ್ಪ ವೀಕಾಗಿ ಕಂಡಿದ್ರಿಂದ ಕೂಡ ಕಳಿಸಿರ್ಬೋದೇನೋ ಗೊತ್ತಿಲ್ಲ. ಬಟ್ ಸ್ಟಿಲ್ ಇವ್ರು ಡಿಸರ್ವ್ ಇದ್ರು ಅಂತ ನಂಗೆ ಅನ್ಸುತ್ತೆ. ನಿಮಗೆ ಅನ್ಸುತ್ತೆ ಗೈಸ್? ಅಂದರೆ ಗ್ರೂಪ್ ಅದು ಇದೆಲ್ಲ ಬಿಟ್ಬಿಡಿ, ಬಟ್ ಒಂದು ಬಿಗ್ ಬಾಸ್ಗೆ ಕಾಂಟ್ರಿಬ್ಯೂಷನ್ ಅಥವಾ ಒಂದು TRP contribution ಆಗ್ಬೋದು, ಒಂದು ಸೀನ್ ಅವ್ರು ಬರುವಂಥದ್ದಾಗ್ಬೋದು, ಪ್ರತಿಯೊಂದು ಕೂಡ ನೋಡಿದಾಗ I think she deserve ಅಂತ ಅನಿಸುತ್ತೆ, ಇರಬೇಕಾಗಿತ್ತು. ಆ್ಯಂಡ್ ಏನಪ್ಪ ಅದು ನಮ್ಮ ಸಿರಿ ಮ್ಯಾಮ್ ಅವರು ಹೋಗ್ಬೋದಾಗಿತ್ತೇನೋ ಈ ವಾರ ಆದರೂ ಅಟ್ಲೀಸ್ಟ್ ಅಂತ ಅನಿಸಿತ್ತು. ಗೊತ್ತಿಲ್ಲ, ಸಿರಿ ಮ್ಯಾಮ್ ಅವ್ರನ್ನ ಇಟ್ಕೊಂಡು ಇನ್ನೂ ತುಂಬ ಜನ ಹೋದರು ಅಂದರೆ I think ಅದು ಅಷ್ಟು ಸರಿ ಅಂತ ಕಾಣಿಸಲ್ಲ ನನಗೆ. ನಿಮಗೆ ಅನಿಸುತ್ತೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ವಿನಯ್, ನಮ್ರತಾ ಆ್ಯಂಡ್ ಮೈಕಲ್ ಮೂರು ಜನ ಇದ್ದಾರೆ. ಇವ್ರ ಗ್ರೂಪಲ್ಲೇ ಮತ್ತೆ ಹೋಗ್ತಾರಾ, ಇಲ್ಲ ಸಿರಿ ಮ್ಯಾಮ್ ಹೋಗ್ತಾರಾ, ಇಲ್ಲ ಅವಿ ಹೋಗ್ತಾರಾ, ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ಇನ್ನೂ ಸ್ಟ್ರಿಕ್ಟ್ ಆಗ್ತದೆ, ಅಂದರೆ ತುಂಬ ತುಂಬ ಕಾಂಪಿಟೇಷನ್ ಜಾಸ್ತಿ ಆಗ್ತದೆ. ಸೊ ಇಲ್ಲಾದರೂ ಅವರವರ ಇಂಡಿವಿಜುವಲ್ ಗೇಮ್ಗಳನ್ನ ಶುರು ಮಾಡಬೇಕು, ಇಲ್ಲಾಂದರೆ ತೊಂದರೆ ಆಗುತ್ತೆ ಅವ್ರಿಗೆ ಅಷ್ಟೇ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ ಎಪಿಸೋಡ್ನಲ್ಲಿ. Thank you guys, love you guys.